ರಾಬರ್ಟ್ ಇದು ತರುಣ್ ಸುಧೀರ್ ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕಾಂಬಿನೇಷನಲ್ಲಿ ಬಂದಂತಹ ಸಿನಿಮಾ. ಹೌದು, ಈ ಸಿನಿಮಾದಿಂದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ತರುಣ್ ಸುಧೀರ್ ಅವ್ರಿಗೆ ಸಖತ್ತಾಗಿ ಒಳ್ಳೆಯ ಕಮ್ ಬ್ಯಾಕ್ ಸಿಕ್ತು ಅಂತಲೇ ಹೇಳಬೇಕು. ಹೌದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಈ ಸಿನಿಮಾದಲ್ಲಿ ಡಬಲ್ ಶೇಡ್ನಲ್ಲಿ ಕಂಡಿದ್ದು ಸಖತ್ತಾಗಿ ಪರ್ಫಾರ್ಮೆನ್ಸ್ನ ಕೂಡ ಮಾಡಿದರು. ಹೌದು, ಇದರ ಜೊತೆಗೆ ವಿನೋದ್ ಪ್ರಭಾಕರ್ ಅವರು ದರ್ಶನ್ ಅವರ ಫ್ರೆಂಡ್ ಕ್ಯಾರೆಕ್ಟರಲ್ಲಿ ದೋಸ್ತಿಗಳು ಸಖತ್ತಾಗಿ ಇಬ್ಬರು ಮಿಂಚಿದ್ರು ಅಂತಲೇ ಹೇಳಬೇಕು. ಇದರ ಪಾರ್ಟ್ 2ಗಾಗಿ ತುಂಬಾ ವೇಟ್ ಮಾಡ್ತಾ ಇದ್ದೀವಿ. ಇನ್ನು ನವಗ್ರಹ. ಹೌದು, ಇತ್ತೀಚೆಗಷ್ಟೇ ರೀ ರಿಲೀಸ್ ಆಗಿ ರಾಜ್ಯಾದ್ಯಂತ ಸಖತ್ತಾಗಿ ಸೌಂಡ್ ಮಾಡಿದಂಥ ಸಿನಿಮಾ. ಹೌದು, ತುಂಬಾ ವರ್ಷಗಳ ಹಿಂದೆ ಬಂದಂಥ ಸಿನಿಮಾ ಮತ್ತೆ ರೀ ರಿಲೀಸ್ ಆಗಿ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸ್ತು. ಹೌದು, ಈ ಸಿನಿಮಾದ ಕ್ರೇಜ್ ಇನ್ನೂ ಕಡಿಮೆ ಆಗಿಲ್ಲ ಅಂತಲೇ ಹೇಳಬೇಕು. ಹೌದು, ಇದರ ಕಂಟಿನ್ಯೂಯೇಷನ್ ಭಾಗ 2ಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಇನ್ನು ಸಾರಥಿ. ಹೌದು, ದರ್ಶನ್ ಅವ್ರಿಗೆ ಅವರ ಸಿನಿ ಕೆರಿಯರಲ್ಲೇ ಕಮ್ಬ್ಯಾಕ್ ಕೊಟ್ಟಂತಹ ಸಿನಿಮಾ ಇದಾಗಿದೆ. ಹೌದು, ಅವರ ತಮ್ಮ ದಿನಕರ್ ತೂಗುದೀಪ್ ಅವರು ದರ್ಶನ್ ಅವ್ರಿಗೆ ಮಾಡಿದಂಥ ಈ ಸಿನಿಮಾ ಆಗಿತ್ತು. ಹೌದು, ಇದರ ಹಾಡುಗಳು ಸಖತ್ತಾಗಿ ವೈರಲ್ ಆದವು ಅಂತಲೇ ಹೇಳಬೇಕು. ಎಲ್ಲ ಜನರ ಮನಸ್ಸಲ್ಲಿ ಇದರ ಹಾಡುಗಳೇ ಇದ್ದಿದ್ವು. ಸೊ ಇದರ ಪಾರ್ಟ್ 2 ಏನಾದರೂ ಬಂದರೆ ಮತ್ತೆ ಹಿಟ್ಟಾಗುತ್ತಾ ಅಂತ ಕಾದು ನೋಡಬೇಕಿದೆ. ಇದರ ಬಗ್ಗೆ ನಿಮಗೇನು ಅನ್ನಿಸುತ್ತೆ? ಸಾರಥಿ 2 ಬರುತ್ತಾ ಅಂತ ಕೆಳಗಡೆ ತಿಳಿಸಿ. ಜಗ್ಗು ದಾದಾ. ಹೌದು, ದರ್ಶನ್ ಅವ್ರಿಗೆ ಸಖತ್ತಾಗಿ ಸೂಟ್ ಆಗುವಂತಹ ಮಾಸ್ ಸಿನಿಮಾ ಅಂತಲೇ ಹೇಳಬೇಕು. ಇದರ ಜೊತೆಗೆ ಇದರಲ್ಲಿ ರವಿಶಂಕರ್ ಅವರ ಹಾರರ್ ಕಾಮಿಡಿ ಹಾಗೂ ಫ್ಯಾಮಿಲಿ ಎಮೋಷನ್ ಎಲ್ಲ ಕೂಡ ಇತ್ತು. ಬಟ್ ದರ್ಶನ್ ಅವರು ಜಗ್ಗು ದಾದಾ ಕ್ಯಾರೆಕ್ಟರ್ಗೆ ಸಖತ್ತಾಗಿ ಸೂಟಾಗಿ ಮಾಸ್ ಡೈಲಾಗ್ಸ್ಗಳು ಕೂಡ ಸಖತ್ತಾಗೇ ಇದ್ವು ಅಂತಲೇ ಹೇಳಬೇಕು. ಈ ಸಿನಿಮಾ ದರ್ಶನ್ ಅವ್ರಿಗೆ ಸಖತ್ತಾಗಿ ಸೂಪರ್ ಹಿಟ್ ಕೊಟ್ಟಂಥ ಸಿನಿಮಾ ಆಗಿತ್ತು. ಸೊ ಇದರ ಪಾರ್ಟ್ 2 ಕೂಡ ಬಂದರೆ ದರ್ಶನ್ ಅಭಿಮಾನಿಗಳಿಗೆ ಖುಷಿ ಅಂತಲೇ ಹೇಳಬೇಕು. Bye bye, take care.